ನೋಡಿ, ಈ ಫಿಲ್ಮ್ ಸ್ಟೈಲ್ ನಲ್ಲಿ ತಾಳಿ ಕಟ್ಟೋ ವೇಳೆ ವಧು ಮದುವೆಯನ್ನ ನಿಲ್ಸಿದ್ದಾರೆ. ಈ ಘಟನೆ ಎಲ್ಲಾಗಿದೆ ಅಂದ್ರೆ Hassan ದಲ್ಲಿ, Hassan ನಗರದ ಶ್ರೀ ಆದಿ ಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಭುವನಹಳ್ಳಿ ಗ್ರಾಮದಲ್ಲಿ ಘಟನೆ ಆಗಿದೆ. ಪಲ್ಲವಿ ಹಾಗೂ ಅಂದ್ರೆ ಈಗ ವರ ಮತ್ತು ವಧು ಇಬ್ರು ಕೂಡ ಇನ್ನೇನು ಮದುವೆ ನಿಶ್ಚಯ ಆಗಿತ್ತು, ಮದುವೆ ಕೂಡ ಆಗ್ತಿತ್ತು. ಮುಹೂರ್ತದ ವೇಳೆ ವಧುವಿಗೆ ಒಂದು ಫೋನ್ ಬರುತ್ತೆ. ಕರೆ ಬಂದ ಬೆನ್ನಲ್ಲೇ ವಧು ನಾನ್ ಬೇರೆ ಹುಡುಗನನ್ನ ಪ್ರೀತಿಸ್ತಿದ್ದೀನಿ ಅಂತ ವರ್ಷನೇ ಚೇಂಜ್ ಮಾಡೋದ, ಮದುವೆ ಬೇಡ ನನ್ಗಿದು ಅಂತ ಹಠ ಹಿಡಿದು ಬಿಟ್ಲು. ತಕ್ಷಣವೇ ಮದುವೆ ಬೇಡ ಅಂತ ಪಲ್ಲವಿ ಕೊಠಡಿಗೆ ಹೋಗಿ ಬಾಗ್ಲನ್ನ ಹಾಕೊಂಡ್ಲು. ಪಲ್ಲವಿಯ ಮನವೊಲಿಸೋಕೆ ಪೋಷಕರು ಶತಾಯಗತಾಯ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ವಿಚಾರ ತಿಳಿದು ಬಡಾವಣೆ ಹಾಗೂ ನಗರ ಠಾಣೆಯ ಪೊಲೀಸರು ಮಧ್ಯಪ್ರವೇಶ ಮಾಡಿ ಮಾತುಕತೆ ನಡೆಸಿದ್ದಾರೆ.
ಬಟ್ ಮೊದಲೇ ಹೇಳ್ಬೋದಾಗಿತ್ತಲ್ಲ.
ಹಾ, ಹೇಳ್ಬೋದಾಯ್ತು. ಹೋಗ್ಲಿ, ಫೋಟೋ ಶೂಟ್ಗೆ ಹೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗ್ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾ ಬೇಡ ನಾನು ಲವ್ ಮಾಡ್ತಾ ಇದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾ ಇದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ 3 ತಿಂಗಳಾಯ್ತು.
ಗೌರ್ಮೆಂಟ್ ಟೀಚರ್ ಹುಡುಗ.
ಹಾ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಏನು ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ರವಾಪ್ಗೆ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಹಾಂ ಹಾಂ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಅಲ್ಲ ಅಷ್ಟು.
ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡ್ಬೇಕು, ಒಂದ್ ಸಾಮಾನ್ ತರ್ಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು.
ಒಂದ್ ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಎಲ್ಲ ಮಾಡ್ಯಾವ್ರೆ, ಆದ್ರೂ ಈ ತರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು. ನಾವ್ ಯಾವ್ದಾರು ಸಾಕು.
ನೀವೇನಾಗಬೇಕು ಹುಡುಗನ ಕಡೆಗೆ?
ಹುಡುಗ ರಿಲೇಟಿವ್ ಆಗ್ಬೇಕು.
ಹಾಂ.
ಬಟ್ ಮೊದಲೇ ಹೇಳ್ಬೋದಾಗಿತ್ತಲ್ಲ.
ಹಾ, ಹೇಳ್ಬೋದಾಯ್ತು.
ಅವ್ರ ತಾತನ, ನಮ್ಮ ತಾತನ ಮಾವನ ಅಪ್ಪನೂ ಅವ ಅಣ್ಣ ತಮ್ಮಂದಿರು.
ಹೌದು.
ಅವ್ರ ಹುಡುಗಿದ್ದಾನಲ್ಲ, ಹುಡುಗ ನಮ್ಮ ತಾತ, ಅವರು ನಾವು ಅಣ್ಣ ತಮ್ಮಂದಿರು.
ನೀವು ಮದುವೆಗೆ ಯಾವಾಗ ಬಂದ್ರಿ?
ಇವಾಗ ಬಂದು ಎಲ್ಲ ಬರೋತ್ತೆಲ್ಲ ಆಗೋಗಿ ಹೋದ್ಲು ಅಂದರು.
ಏನಾಯ್ತು ಬೆಳಿಗ್ಗೆ? ಏನಾಯ್ತಂತೆ ಮದುವೆ ನಿಂತೋಯ್ತಾ?
ಹಾಗೆ ನಮಗೆ ನೋಡ್ದಾರಿಲ್ಲ, ಮದಿ ಕ್ಯಾನ್ಸಲ್ಲು ಅಂದರು ಅಷ್ಟೇ. ನೋಡೋಣ ಅಂತ ಬಂದೆ.
ಮದುವೆ ಒಂದೊಂದು ತಿಂಗಳಿಂದ ಎಲ್ಲ ಮನೇಲೆಲ್ಲ ಪಾಪ ರೆಡಿ ಮಾಡ್ಕೊಂಡಿದ್ರಲ್ವಾ?
ಮಾಡ್ಕೊಂಡಿದ್ರು ಪಾಪ, ಎಲ್ಲಾನು ಮಾಡ್ಕೊಂಡಿದ್ರು.
ಈಗ ಒಂದೇ ಏಟ್ಗೆ
ಹ್ಞೂ, ಅಷ್ಟೊತ್ತು ಅಲ್ಲಾಡ್ಸಿದ್ ನಾನು ತಾಳಿ ಹಿಂಗೆ ತಗೋದಾಗ ಗೊತ್ತು ಹಿಂಗೆ ಅಂದ.
ತಾಳಿ ತರ್ಬೇಕಾರೆ ಸ್ವಲ್ಪ ಹಿಂಗ ಅಂದ್ಲು. ನಾನು ಪಕ್ಕದಲ್ಲಿ ಇದ್ದನ್ಗೆ ಹೇಳ್ದೆ, ಇದು ಯಾಕೆ ಎಡವಟ್ ಆತೈತ್ ನೋಡು ಅಂತ. ಹಂಗಂದ್ 3 ಸೆಕೆಂಡು ಫುಲ್ ಕತ್ತಾಳಾಡ್ಸಿದ್ಲು, ಬೇಡ ಅಂತ, ಅಕ್ಕಲ ಅಂತ.
ಹುಡುಗ ಕೇಳದ್ನ?
ಆ ಹುಡುಗ ನೀಟಾಗಿ ಕೇಳ್ದ.
ಹುಡುಗ ಕೇಳದ್ನ ಆಮೇಲೆ?
ಅವು ಪಾಪ ಕಣ್ಣೀರು ಹಾಕ್ಬಿಟ್ಟ. ಕೇಳಿ ಆಮೇಲೆ ಬಿಲ್ಕುಲ್ ಬೇಡ ಅಂತ ಹುಡುಗಿ ಇದು ಮಾಡಿದ್ಲು. ಆಮೇಲೆ ಇನ್ನ ಶುರು ಆತು ಜಗಳ.
ಯಾಕೆ ಬೇಡ ಅಂತ?
ಹುಡುಗಿ ಏನೋ ಬೇರೆ ಲವ್ ಅಂತೆ.
ಈ ಕಾಲ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಗಂಡ್ ಮಕ್ಳಿಗೆ ಹೆಣ್ ಸಿಗದೆ ಕಷ್ಟ, ಇನ್ನೇನು ತಾಳಿ ಕಟ್ಟೋ ಟೈಮಲ್ಲಿ ಹಿಂಗಾಗ್ಬಿಟ್ರೆ.